ಸಾಗರ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಹಣಕಾಸಿನ ಕೊರತೆಯಿಲ್ಲ. ಜೋಗ ಅಭಿವೃದ್ಧಿಗೆ ರಾಜ್ಯ ಸರ್ಕಾರದಿಂದ ತೊಂಬತ್ತು ಕೋಟಿ ರೂಗಳ ಬಿಡುಗಡೆ ಮಾಡಿಸಿದ್ದೇನೆಂದು ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಅವರು ತೊಂಬತ್ತು ಲಕ್ಷ ರೂಗಳ ಅನುದಾನದಲ್ಲಿ ಜೋಗ ಯೂತ್ ಹಾಸ್ಟೆಲ್ ಅಭಿವೃದ್ಧಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿ, ಪ್ರವಾಸಿ ತಾಣ ಜೋಗ ವೀಕ್ಷಣೆಗೆ ಬಸ್ಸುಗಳಲ್ಲಿ ಆಗಮಿಸುವ ಜನಸಾಮಾನ್ಯರುಗಳಿಗೆ ಕಡಿಮೆ ವೆಚ್ಚದಲ್ಲಿ ಸುಸಜ್ಜಿತ ವಸತಿ ವ್ಯವಸ್ಥೆ ಕಲ್ಪಿಸಲು ಯೂತ್ ಹಾಸ್ಟೆಲ್ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದ್ದೇನೆ ಎಂದರು. ಇನ್ನೂ ಹೆಚ್ಚಿನ ಅಭಿವೃದ್ಧಿಗೆ ಮತ್ತೆ ತೊಂಬತ್ತು ಲಕ್ಷ ಹಣ ಬಿಡುಗಡೆಗೊಳಿಸುವ ಭರವಸೆ ನೀಡಿದ ಅವರು, ಜೋಗ ಅಭಿವೃದ್ಧಿಗೂ ಇನ್ನೂ ನೂರು ಕೋಟಿ ರೂಗಳ ಬಿಡುಗಡೆಗೊಳಿಸುತ್ತೇನೆ. ವಿಶ್ವವಿಖ್ಯಾತ ಜೋಗ ಸಕಲ ಮೂಲಭೂತ ಸೌಕರ್ಯಗಳಿಂದ ಕೂಡಿರುವ ಭೂಲೋಕದ ಸ್ವರ್ಗದಂತಿರಬೇಕೆಂಬ ಯೋಜನೆ ರೂಪಿಸಲಾಗುತ್ತಿದೆ ಎಂದು ಇದೇ ವೇಳೆ ಅವರು ತಿಳಿಸಿದರು.
ಈಗ ಒಂದು ಕೋಟಿ ಮೂವತ್ತ್ಮೂರು ಲಕ್ಷವನ್ನು ಬಿಡುಗಡೆ ಮಾಡಿ ಈಗಾಗಲೇ ಶಂಕುಸ್ಥಾಪನೆಯನ್ನು ಮಾಡಿದ್ದೀವಿ. ಈಗ ಅದು ಅರ್ಧ ಎದ್ದಿದೆ, ಬಂದಿದೆ ಈಗ. ಆಮೇಲೆ ಕ್ವಾರ್ಟರ್ಸ್ ಅವರಿಗೂ ಇರಲಿಲ್ಲ, ಈ ಪೊಲೀಸು ಕ್ವಾರ್ಟರ್ಸ್ ಇರಲಿಲ್ಲ. ಅದಕ್ಕೂ ಸಹ ಮೂರು ಕೋಟಿ ಎಂಬತ್ತ್ಮೂರು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಈಗಾಗಲೇ ಮುಕ್ತಾಯ ಹಂತಕ್ಕೆ ಬಂದಿದೆ. ಇನ್ನು ಕೆಲವೇ ದಿವಸದಲ್ಲಿ ನಾವು ಅದನ್ನು ಉದ್ಘಾಟನೆ ಮಾಡ್ತೀವಿ. ಅದು ಗುಡ್ಡದ ಮೇಲೆ ಈಗಾಗಲೇ ಕಾಣ್ ಇಲ್ಲಿಂದ ಕಾಣ್ತದೆ, ಅಷ್ಟು ಚೆನ್ನಾಗಿ ಬಂದಿದೆ. ತುಂಬ ಅದ್ಭುತ ಕಟ್ಟಿದ್ದಾರೆ, ಮೇಲ್ಗಡೆ ಕಟ್ಟಿದ್ದಾರೆ. ಆಮೇಲೆ ಆಮೇಲೆ ಹೇಳ್ತೀನಿ, ಯೂತ್ ಹಾಸ್ಟೆಲ್ಲು ಸುಮಾರು ವರ್ಷಗಳೇ ನೋಡ್ತಾ ಇದ್ದೀನಿ, ಯಾರೂ ಮಾಡಲಿಲ್ಲ. ಎಲ್ಲ ಕಟ್ಟಡಗಳು ಬಿದ್ದೋಗಿದೆ, ಹಾಳು ಬಿದ್ದೋಗಿದೆ, ಹಾಳು ಕೊಂಪೆ ಆಗೋಗಿತ್ತು. ನನ್ನ ಗಮನಕ್ಕೆ ಬಂತು. ನಾ ಬಂದ ಮೇಲೆ ಅದಕ್ಕೆ ಒಂದು ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಈಗ ಅಲ್ಲಿ ಆ ಹಳೆ ಬಿಲ್ಡಿಂಗ್ ಎಲ್ಲ ತೆಗೆದು ಹೊಸದಾಗಿ ಒಂದು ಬಿಲ್ಡಿಂಗು, ಇನ್ನೊಂದು ಬಿಲ್ಡಿಂಗ್ ಒಂದು ಸ್ವಲ್ಪ ಚೆನ್ನಾಗಿದೆ, ಅದನ್ನು ಆಲ್ಟ್ರ್ ಮಾಡಿ ಜನರಿಗೆ ಬಸ್ಸಲ್ಲಿ ಯಾರು ಬರ್ತಾರೆ ಅವರಿಗೆ ಅಲ್ಲಿ ಇರಲಿಕ್ಕೆ ಎಲ್ಲ ಸೌಕರ್ಯ ಕೊಡಬೇಕಂತ ತೀರ್ಮಾನ ಮಾಡಿದ್ದೀನಿ.
ಈ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ರಾಜು, ಉಪಾಧ್ಯಕ್ಷ ಜಯಲಕ್ಷ್ಮಿ ಲಕ್ಷ್ಮಣ್, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸುರೇಶ್, ಶಾಸಕರ ವಿಶೇಷ ಅಧಿಕಾರಿ ಟಿಪಿ ರಮೇಶ್, ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. Ravi, nine live news, Sagara.